ಶ್ರೀಶೈಲದ ಜಗದ್ಗುರು ಮಹಾಸನ್ನಿಧಿಯವರ ಪರಮ ಪವಿತ್ರ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಅರ್ಪಣೆ ಮಾಡಿ ಎಲ್ಲ ಪಾಲಕರಿಗೆ ಈ ಮೂಲಕ ತಿಳಿಸುವಂತಹ ವಿಷಯ ಏನು ಅಂದರೆ, ಯಡೂರು ಪಾಠಶಾಲೆಯಲ್ಲಿ 2024ನೇ ಸಾಲಿನ ವೈದಿಕ ಸಂಸ್ಕಾರ ಶಿಬಿರದಲ್ಲಿ ತಾವೆಲ್ಲರೂ ಮಕ್ಕಳನ್ನು ತಮ್ಮ ತಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಿಸುವಂತಹ ವಿಶೇಷ ಸದುದ್ದೇಶವನ್ನಿಟ್ಕೊಂಡು ಎಲ್ಲ ಜಂಗಮ ಪಾಲಕರು ತಮ್ಮ ಮಕ್ಕಳಿಗೆ ಧರ್ಮ ಸಂಸ್ಕಾರವನ್ನು ಕೊಡಬೇಕು. ಮಕ್ಕಳಿಗೆ ನಮ್ಮ ಆಚಾರ ವಿಚಾರ ಧರ್ಮದ ಎಲ್ಲ ವಿಧಿವಿಧಾನಗಳು ಮನವರಿಕೆ ಆಗಬೇಕು ಅನ್ನುವಂತಹ ಉದ್ದೇಶದಿಂದ ನಿಮ್ಮ ಮಕ್ಕಳನ್ನು ಯಡೂರಿನ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ವೇದ ಆಗಮ ಸಂಸ್ಕೃತ ಪಾಠಶಾಲೆಗೆ ತಾವೆಲ್ಲರೂ ಬಂದು ಬಿಟ್ಟು ಹೋಗಿರುವಂಥವರಾಗಿದ್ದೀರಿ. ತಮ್ಮ ಎಲ್ಲ ಮಕ್ಕಳು ಸುಮಾರು 300 ವಿದ್ಯಾರ್ಥಿಗಳು, ಆನಂತರ 70 ಜನ ವಿದ್ಯಾರ್ಥಿನಿಯರು ಪ್ರವೇಶವನ್ನು ಪಡ್ಕೊಂಡು ಅತ್ಯುತ್ತಮವಾಗಿರುವಂತಹ ಸಂಸ್ಕಾರವನ್ನು ಪಡೆದುಕೊಂಡು ಒಂದು ತಿಂಗಳ ಕಾಲ ಯಡೂರಿನಲ್ಲಿ ಈ ಶಿಬಿರದಲ್ಲಿ ಪಾಲ್ಗೊಂಡಿರುವಂಥವರಾಗಿರ್ತಾರೆ. ಪಾಲಕರೇ, ಈಗ ತಮ್ಮೆಲ್ಲರಿಗೂ ತಿಳಿಸುವಂತಹ ವಿಷಯ ಏನು ಅಂದರೆ, ಈ ಶಿಬಿರದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ತಿಂಗಳ ಕೋರ್ಸ್ ಅಂದರೆ ಒಂದು ತಿಂಗಳ ತರಬೇತಿ ಮುಕ್ತಾಯದ ಹಂತದಲ್ಲಿದೆ. ಇದೇ ತಿಂಗಳ 8ನೇ ತಾರೀಕು ಮತ್ತು 9ನೇ ತಾರೀಕು ಈ ಶಿಬಿರ ಮುಕ್ತಾಯಗೊಳ್ಳಲಿದೆ. ಶ್ರೀಶೈಲದ ಜಗದ್ಗುರುಗಳಾಗಿರುವಂತಹ 1008 ಡಾಕ್ಟರ್ ಚನ್ನ ಸಿದ್ಧರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಶಿಬಿರದ ಸಮಾರೋಪ ಸಮಾರಂಭ ಜರುಗ್ತಾ ಇದೆ. ಇದೇ ತಿಂಗಳ ದಿನಾಂಕ 8ನೇ ತಾರೀಕು ಸಾಯಂಕಾಲ ಸರಿಯಾಗಿ 7 ಗಂಟೆಗೆ ಎಲ್ಲ ವಿದ್ಯಾರ್ಥಿಗಳಿಂದ, ಶಿಬಿರದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರ್ತವೆ. ಆನಂತರ ಮರುದಿನ ಬೆಳಗ್ಗೆ ಅಂದರೆ ದಿನಾಂಕ 9ನೇ ತಾರೀಕು ಬೆಳಗ್ಗೆ ಸರಿಯಾಗಿ 7 ಗಂಟೆಗೆ ಗಂಡು ಮಕ್ಕಳಿಗೆ ಅಯ್ಯಾಚಾರ, ಆನಂತರ ಹೆಣ್ಣು ಮಕ್ಕಳಿಗೆ ಲಿಂಗ ದೀಕ್ಷಾ ಕಾರ್ಯಕ್ರಮಗಳು ಈ ಸಮಯದಲ್ಲಿ ಜರುಗ್ತವೆ. ಹಾಗಾಗಿ ತಮ್ಮ ಎಲ್ಲ ಮಕ್ಕಳು ಯಾರಿಗೆ ಅಯ್ಯಾಚಾರ ಆಗಿಲ್ಲವೋ, ಯಾರಿಗೆ ಲಿಂಗ ದೀಕ್ಷೆ ಆಗಿಲ್ವೋ ಅಂತಹ ಎಲ್ಲ ಪಾಲಕರು ತಮ್ಮ ತಮ್ಮ ಮಕ್ಕಳಿಗೆ ಲಿಂಗ ದೀಕ್ಷೆ ಮತ್ತು ಅಯ್ಯಾಚಾರವನ್ನು ಕೊಡಿಸುವುದಕ್ಕೋಸ್ಕರ ತಾವೆಲ್ಲರೂ ಯಡೂರು ಕ್ಷೇತ್ರಕ್ಕೆ ಆಗಮಿಸಬೇಕಾಗ್ತದೆ. ಆನಂತರ ಎಲ್ಲ ಮಕ್ಕಳಿಗೂ ಬೀಳ್ಕೊಡುವ ಸಮಾರಂಭವೇ ಇದಾಗಿರೋದ್ರಿಂದ ಶಿಬಿರದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಮಕ್ಕಳ ಪಾಲಕರು ಕೇವಲ ಅಯ್ಯಾಚಾರ ಲಿಂಗದೀಕ್ಷೆ ಪಡೆದುಕೊಳ್ಳುವಂತಹ ಮಕ್ಕಳ ಪಾಲಕರಷ್ಟೇ ಅಲ್ಲದೆ ಶಿಬಿರದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ವಿದ್ಯಾರ್ಥಿಗಳ ಪಾಲಕರು ದಿನಾಂಕ 8ನೇ ತಾರೀಕು ಸಾಯಂಕಾಲದವರೆಗೆ ಯಡೂರು ಕ್ಷೇತ್ರಕ್ಕೆ ಆಗಮಿಸಬೇಕಾಗ್ತದೆ. ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವೀಕ್ಷಣೆಯನ್ನು, ಆನಂತರ ನಾಡಿನ ಅನೇಕ ಮಠಾಧೀಶರ ಹಾಗೂ ಶ್ರೀಶೈಲ ಜಗದ್ಗುರುಗಳ ದಿವ್ಯ ಅನುಗ್ರಹ ಭಾಷಣವನ್ನು, ಅವರ ಅಮೃತವಾಣಿಯನ್ನು ಕೇಳುವಂತಹ ವಿಶೇಷವಾಗಿರುವಂಥ ಸಂದರ್ಭ ಇದಾಗಿರೋದ್ರಿಂದ ತಾವೆಲ್ಲರೂ ಕೂಡ 8ನೇ ತಾರೀಕು ಸಾಯಂಕಾಲದವರೆಗೆ ಯಡೂರು ಕ್ಷೇತ್ರಕ್ಕೆ ಆಗಮಿಸಬೇಕು. 8ನೇ ತಾರೀಕು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿ, 9ನೇ ತಾರೀಕು ಲಿಂಗದೀಕ್ಷೆ ಮತ್ತು ಅಯ್ಯಾಚಾರ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ, 9ನೇ ತಾರೀಕು ಬೆಳಗ್ಗೆ 11 ಗಂಟೆ ಸುಮಾರಿಗೆ ಎಲ್ಲ ಕಾರ್ಯಕ್ರಮಗಳು ಪೂರ್ಣವಾದ ನಂತರ ತಾವು ತಮ್ಮ ತಮ್ಮ ಮಕ್ಕಳನ್ನು ಯಡೂರು ಕ್ಷೇತ್ರದಿಂದ ತಮ್ಮ ಸ್ವಗ್ರಾಮಕ್ಕೆ ಕರೆದುಕೊಂಡು ಹೋಗುವಂತಹ ವಿಶೇಷವಾಗಿರುವಂಥ ದಿನ 9ನೇ ತಾರೀಕು. ತಾವೆಲ್ಲರೂ ತಮ್ಮ ತಮ್ಮ ಪ್ರೀತಿಯಿಂದ ಬೆಳೆಸಿರುವಂಥ ಮಕ್ಕಳನ್ನು ಒಂದು ತಿಂಗಳ ಸಂಸ್ಕಾರ ಶಿಬಿರದಲ್ಲಿ ಬಿಟ್ಟು ಹೋಗಿರುವುದರಿಂದ ಆ ಮಕ್ಕಳನ್ನು ತಾವೆಲ್ಲರೂ ಸ್ವಗ್ರಾಮಕ್ಕೆ ಕರೆದುಕೊಂಡು ಹೋಗುವಂತಹ ಸಮಯ ಬಂದಿದೆ. ಹಾಗಾಗಿ ಎಲ್ಲ ಪಾಲಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಆನಂತರ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಿಸಿರುವಂತಹ ಆ ವಿಶೇಷವಾಗಿರುವಂಥ ಮಕ್ಕಳಲ್ಲಿ ತುಂಬಿರುವಂಥ ಸಂಸ್ಕಾರವನ್ನು ತಾವೆಲ್ಲರೂ ಮನೆಯಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿನಿತ್ಯ ಅವರಿಗೆ ಅದನ್ನು ಬಳಸುವಂತಹ ಪ್ರಚೋದನೆಯನ್ನು ನೀವೆಲ್ಲರೂ ಕೊಡಬೇಕು. ಇನ್ನೊಂದು ವಿಶೇಷವಾಗಿರುವಂಥ ಸೂಚನೆ ಏನಂದರೆ, ಈ ಕಾರ್ಯಕ್ರಮದಲ್ಲಿ ಶಿಬಿರ ಸಮಾರೋಪ ಸಮಾರಂಭದಲ್ಲಿ ಲಿಂಗದೀಕ್ಷೆ ಮತ್ತು ಅಯ್ಯಾಚಾರವನ್ನು ಏರ್ಪಾಟು ಮಾಡಲಾಗಿದೆ. ಇದು ಕೇವಲ ಈ ಶಿಬಿರದಲ್ಲಿ ಪಾಲ್ಗೊಂಡಿರುವಂತಹ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿನಿಯರಿಗೆ ಮಾತ್ರ ಈ ಲಿಂಗದೀಕ್ಷೆ ಮತ್ತು ಅಯ್ಯಾಚಾರ ಕಾರ್ಯಕ್ರಮಗಳು ಜರುಗ್ತವೆ. ಬೇರೆ ಹೊರಗಿನ ವಿದ್ಯಾರ್ಥಿಗಳಾಗಿರ್ಬೋದು, ಬೇರೆ ಮಕ್ಕಳಾಗಿರ್ಬೋದು, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಇರುವುದಿಲ್ಲ. ಯಾಕಂದರೆ ಕೇವಲ ಸಂಸ್ಕಾರ ಶಿಬಿರದಲ್ಲಿ ಪಾಲ್ಗೊಂಡಿರುವಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಒಂದು ಅಯ್ಯಾಚಾರ ಮತ್ತು ಲಿಂಗದೀಕ್ಷೆ ಈ ಸಂದರ್ಭದಲ್ಲಿ ಮಾಡಲಾಗ್ತದೆ. ಇನ್ನೂ ನಾವು ಮಕ್ಕಳಿಗೆ ಅಯ್ಯಾಚಾರ ಲಿಂಗದೀಕ್ಷೆ ಮಾಡಬೇಕು ಅನ್ನುವಂಥವರು ಮುಂದೆ ಜಾತ್ರಾ ಸಂದರ್ಭಗಳಲ್ಲಿ ಇದೇ ಯಡೂರು ಕ್ಷೇತ್ರದಲ್ಲಿ ಲಿಂಗದೀಕ್ಷೆ ಅಯ್ಯಾಚಾರ ಕಾರ್ಯಕ್ರಮಗಳು ಜರುಗ್ತವೆ. ಆ ಸಂದರ್ಭದಲ್ಲಿ ಸಂಪರ್ಕಿಸಿ ಅಯ್ಯಾಚಾರವನ್ನು ಮಾಡಿಸಿಕೊಳ್ಬೇಕು ಅನ್ನುವಂತಹ ಸೂಚನೆಯನ್ನು ಕೂಡ ಈ ಮೂಲಕ ತಮ್ಮೆಲ್ಲರಿಗೂ ತಿಳಿಯಪಡಿಸ್ತೇವೆ. ಶ್ರೀಶೈಲದ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದದಿಂದ ಈ ಒಂದು ಶಿಬಿರ ಅತ್ಯಂತ ಯಶಸ್ವಿಯಾಗಿ ಅತ್ಯಂತ ಮಹತ್ವಪೂರ್ಣವಾಗಿರುವಂತಹ ವಿಷಯಗಳನ್ನ ವಿದ್ಯಾರ್ಥಿಗಳೆಲ್ಲರೂ ಮನನ ಮಾಡಿಕೊಂಡು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು, ಈ ಶಿಬಿರವನ್ನು ಪೂರ್ಣಗೊಳಿಸಿರ್ತಾರೆ. ಹಾಗಾಗಿ ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ ಅನ್ನುವಂತಹ ವಿಶೇಷ ಆಶೀರ್ವಾದವನ್ನು ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರು ಮಾಡಲಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಈ ವೈದಿಕ ಸಂಸ್ಕಾರ ಶಿಬಿರ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಬೇಕು ಅನ್ನುವಂತಹ ಸೂಚನೆಯನ್ನು ಈ ಮೂಲಕ ತಮ್ಮೆಲ್ಲರಿಗೂ ನೀಡ್ತೇವೆ.